ನುಡಿದಂತೆ ನಡೆದ ನೆಲಮಂಗಲ ಶಾಸಕ ಎನ್.ಶ್ರೀನಿವಾಸ್ ಅತಂತ್ರವಾಗಿದ್ದ ಸೋಲೂರು ಹೋಬಳಿ ನೆಲಮಂಗಲಕ್ಕೆ ಅಧಿಕೃತ ಸೇರ್ಪಡೆ. 47 ವರ್ಷಗಳಿಂದ ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಒಳಪಟ್ಟಿದ್ದ ಸೋಲೂರು ಹೋಬಳಿ ಕೇವಲ ರಾಜಕೀಯ ನಾಯಕರಿಗೆ ಮತ ನೀಡುವುದಕ್ಕೆ ಮಾತ್ರ ಸೀಮಿತವಾಗಿತ್ತು. ಆಡಳಿತ ಯಂತ್ರ ಮಾಗಡಿ ತಾಲೂಕಿನ ರಾಮನಗರ ಜಿಲ್ಲೆಯಲ್ಲಿದ್ದು, ದಿನನಿತ್ಯ ಎಲ್ಲಾ ಇಲಾಖೆಯ ಕೆಲಸ ಕಾರ್ಯಗಳಿಗೆ ಸೋಲೂರು ಹೋಬಳಿಯ ಜನತೆ ಮಾಗಡಿ ತಾಲೂಕಿಗೆ ಅಲೆಯಬೇಕಾದ ಅನಿವಾರ್ಯತೆ ಉಂಟಾಗಿತ್ತು. ಇದರಿಂದ ಸೋಲೂರು ಹೋಬಳಿ ಅತಂತ್ರ ಪರಿಸ್ಥಿತಿಯಲ್ಲಿತ್ತು. ಇದನ್ನು ಗಮನಿಸಿ ಚುನಾವಣೆ ಸಮಯದಲ್ಲಿ ಸೋಲೂರು ಹೋಬಳಿಯ ಜನತೆಗೆ ಮಾತು ನೀಡಿದ್ದ ಅಂದಿನ ಕಾಂಗ್ರೆಸ್ ಅಭ್ಯರ್ಥಿ ಹಾಗೂ ಇಂದಿನ ಹಾಲಿ ಶಾಸಕ ಎನ್.ಶ್ರೀನಿವಾಸ್ ಅವರು ಅತಂತ್ರವಾಗಿದ್ದ ಸೋಲೂರನ್ನು ನೆಲಮಂಗಲ ತಾಲೂಕಿಗೆ ಸೇರಿಸುವ ಭರವಸೆ ನೀಡಿದ್ರು. ಈ ಬಗ್ಗೆ ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರು ಯಾವ ಶಾಸಕರಿಂದಲೂ ಆಗದ ಕೆಲಸವನ್ನ ಶಾಸಕ ಎನ್.ಶ್ರೀನಿವಾಸ್ ಮಾಡ್ತಾರಾ ಅಂತಾನೂ ಅಣಕಿಸಿದ್ದು ಇದೆ. ಜನರ ಆಶೀರ್ವಾದದಿಂದ ಗೆಲುವು ಪಡೆದ ಶಾಸಕ ಎನ್.ಶ್ರೀನಿವಾಸ್ ರವರು ಇದನ್ನೇ ಛಲವಾಗಿ ತೆಗೆದುಕೊಂಡು ರಾಜ್ಯ ಸರ್ಕಾರದ ಮುಂದೆ ಸೋಲೂರು ಹೋಬಳಿಯ ಸಮಸ್ಯೆ ಬಗ್ಗೆ ಚರ್ಚಿಸಿ ಸೋಲೂರು ಹೋಬಳಿಯನ್ನು ಮಾಗಡಿ ತಾಲೂಕಿನಿಂದ ಬೇರ್ಪಡಿಸಿ ನೆಲಮಂಗಲ ತಾಲೂಕಿಗೆ ಸೇರ್ಪಡೆ ಮಾಡಲು ಸಚಿವ ಸಂಪುಟದಲ್ಲಿ ಅನುಮೋದನೆ ದೊರೆಯುವಂತೆ ಮಾಡಿದ್ದು, ಅಧಿಕೃತವಾಗಿ ಸೋಲೂರು ಹೋಬಳಿ ನೆಲಮಂಗಲ ತಾಲೂಕಿಗೆ ಸೇರ್ಪಡೆಗೊಂಡಿದೆ. ಇದು ಸೋಲೂರು ಹೋಬಳಿಯ ಜನತೆಯ ಸಂತೋಷಕ್ಕೆ ಕಾರಣವಾಗಿದ್ದು, ಶಾಸಕ ಎನ್.ಶ್ರೀನಿವಾಸ್ ರವರು ನುಡಿದಂತೆ ನಡೆದ ಶಾಸಕ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಮಾತು ಕಡಿಮೆಯಾದರೂ ಕೆಲಸ ಜನತೆ ಮೆಚ್ಚುವಂತಿರಬೇಕು ಎನ್ನುವ ಕಾರ್ಯ ಶಾಸಕ ಎನ್.ಶ್ರೀನಿವಾಸ್ ಅವರದಾಗಿದ್ದು, ಶಾಸಕ ಎನ್.ಶ್ರೀನಿವಾಸ್ ಅವರ ಕಾರ್ಯ ಜನಮೆಚ್ಚುಗೆ ಪಡೆದಿದೆ.
मल्लिकार्जुन खड़गे की, राहुल गांधी की, सोनिया गांधी की, डीके शिवकुमार की, सिद्धरामैया जी की, डीके सुरेश के।
ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಘಟಕದ ಅಧ್ಯಕ್ಷ ಅಂತ CR ಗೌಡರು ಹೇಳ್ದಂಗೆ 1978ರಿಂದ 47 ವರ್ಷಗಳಿಂದ ಸೋಲೂರು ಹೋಬಳಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಸೇರ್ತಾ ಇತ್ತು. ಆದರೆ ತಾಲೂಕು ಆಡಳಿತ ಬಂದು ಮಾಗಡಿಗೆ ಸೇರ್ತಾ ಇತ್ತು. ಈ ಸಂಬಂಧ ಅವತ್ತಿಂದ ಇವತ್ತಿನ ತನಕ ಅಲ್ಲೇ ಒಂದು ಜನ್ರೇಷನ್, ಹೆಚ್ಚು ಕಮ್ಮಿ ಎರಡು ಜನ್ರೇಷನ್ ನಮಗೆ ಗ್ಯಾಪ್ ಆಗಿದೆ. 47 ವರ್ಷಗಳ ಕಾಲ ವಿಧಾನಸಭಾ ಕ್ಷೇತ್ರ ಬಂದು ನೆಲಮಂಗಲ, ಆಡಳಿತ ವರ್ಗ ಬಂದು ನಮಗೆ ಮಾಗಡಿ ತಾಲೂಕು, ಎಲ್ಲ ಆಡಳಿತ ಕಾರ್ಯಗಳು ನಮ್ಮ ಮಾಗಡಿ ತಾಲೂಕಿಗೆ ಸೇರ್ತಾ ಇತ್ತು. ಹಾಗಾಗಿ ನಮಗೆ ಅಭಿವೃದ್ಧಿಗೆ ಕುಂಠಿತ ಆಗ್ತಾ ಇತ್ತು. ಎಲ್ಲೋ ಒಂದು ಕಡೆ ನಮಗೆ ಗಟ್ಟಿತನದಿಂದ ಯಾರನ್ನು ಕೂಡ ಕೇಳೋ ಅಂಥ ಪರಿಸ್ಥಿತಿ ಇರಲಿಲ್ಲ ನಮಗೆ. ಆ ನೋವನ್ನು ನಾವು ಅನುಭವಿಸಿದ್ದೀವಿ. 2008ರಲ್ಲಿ ಇನ್ನೊಂದು ಸಮಸ್ಯೆ ಉಂಟಾಯಿತು ನಮಗೆ. 2008ರಲ್ಲಿ ಏನು ಡಿಲಿಮಿಟೇಷನ್ ಮಾಡಿದ್ರು, ಆ ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಆಗಿತ್ತು. 8 ತಾಲೂಕು ಸೇರಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇತ್ತು. ಆ ಸಂದರ್ಭದಲ್ಲಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಉಳಿಸಿದ್ರು ಸೋಲೂರು ಹೋಬಳಿನ. ತದನಂತರ 6 ತಿಂಗಳೊಳಗಡೆ ಅದು ನಾವು ರಾಮನಗರ ಜಿಲ್ಲೆ ಅಂತ ಘೋಷಣೆ ಆದಮೇಲೆ ನಾವು ಒಬ್ಬ ಶಾಸಕರು 2 ಜಿಲ್ಲೆಗೆ ಒಳಪಡೋದ್ರಿಂದ ಆಡಳಿತಾತ್ಮಕವಾಗಿ ತುಂಬ ತೊಂದರೆಯನ್ನು ನಾವು 20 ವರ್ಷದಿಂದ ಅನುಭವಿಸಿದ್ವಿ. ಯಾವುದೇ ಒಂದು ಚುನಾವಣೆ ಸಂದರ್ಭದಲ್ಲಿ ಯಾವುದೇ ಹಳ್ಳಿಗಳಿಗೆ ಹೋದರೆ ಸೋಲೂರು ಹೋಬಳಿಗೆ ಯಾವತ್ತು ಮುಕ್ತಿ ಕೊಡ್ತೀರಾ, ನಮ್ದು ಅತಂತ್ರ ಆಗಿದೆ ಅಂತ ಕೇಳ್ತಾ ಇದ್ರು. ಸೋಲೂರು ಹೋಬಳಿ ಜನತೆ ಎನ್ ಶ್ರೀನಿವಾಸ್ ಅವ್ರನ್ನ 2023ರ ಚುನಾವಣೆಯಲ್ಲಿ 8,002 ಮತಗಳ ಅಧಿಕ ಮತವನ್ನು ಕೊಟ್ಟು, ಲೀಡನ್ನು ಕೊಟ್ಟು ಗೆಲ್ಸಿ ಕಳಿಸಿದ್ದಕ್ಕೆ ಇವತ್ತು ಈ ಸೋಲೂರು ಹೋಬಳಿ ಜನತೆಗೆ ಏನು ನಾನು ಜನಪ್ರತಿನಿಧಿಯಾಗಿ ಏನು ಕೆಲಸ ಮಾಡಬೇಕು ಆ ಕೆಲಸನ ಮಾಡಿ ತೋರಿಸಿದ್ದಾರೆ. ಶ್ರೀನಿವಾಸ್ ಅವ್ರ ಹೆಸರು ನಮ್ಮ 40-50 ವರ್ಷದಿಂದ ನಾವು ಹುಟ್ಟಿದಾಗಿಂದ ಕೇಳ್ಕೊಂಬರ್ತಾ ಇರೋದು. ಮುಂದಿನ ಈ ಜನ್ರೇಷನ್ನೂ ಕೂಡ ಸೋಲೂರು ಸಿದ್ದಪ್ಪ ಅವ್ರ ಹೆಸರನ್ನ ಮಾತನಾಡ್ತಾರೆ, ಸೋಲೂರಲ್ಲಿ ಏನೇನು ಕೆಲಸಗಳಾಗಿದ್ದಾವೆ ಅಂತೇಳಿ. ಅದೇ ರೀತಿ ಇತಿಹಾಸದ ಪುಟದಲ್ಲಿ ಸ್ಥಿರಸ್ಥಾಯಿಯಾಗಿ ಉಳಿತಕ್ಕಂಥ ಕೆಲಸವನ್ನು ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರು, ಯುವಕರು, ಅವ್ರಿಗೆ ಏನು ಹಠ ಛಲ ಇತ್ತು, ಇಚ್ಛಾಶಕ್ತಿ ಇತ್ತು, ಆ ಇಚ್ಛಾಶಕ್ತಿಯನ್ನು ಇವತ್ತು ನಮಗೆ ತೋರಿಸಿದ್ದಾರೆ. ಸೋಲೂರು ಹೋಬಳಿ ಜನತೆ ಶ್ರೀನಿವಾಸ್ ಅವರಿಗೆ ಯಾವತ್ತೂ ಕೂಡ ಚಿರಋಣಿಯಾಗಿರ್ತೀವಿ. ಮುಂದೆನೂ ಸಹ ಸೋಲೂರು ಹೋಬಳಿ ಜನತೆ ನಿಮ್ಮ ಜೊತೆ ಇರ್ತದೆ. ಹಾಗೇನೆ ಗವಿಸಿದ್ದೇಶ್ವರ ಸ್ವಾಮೀಜಿಯವರು ಅವರ ಪ್ರವಚನದಲ್ಲಿ ಒಂದು ಮಾತನ್ನ ವ್ಯಕ್ತಪಡಿಸ್ತಾರೆ. ಜನಪ್ರತಿನಿಧಿ ಆದಂಥವರು ಪ್ರಬುದ್ಧರಾಗೋದು ಯಾವಾಗ ಅಂತಂದ್ರೆ ಮುಂದಿನ ಚುನಾವಣೆಯನ್ನ ಗಮನದಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಾರಲ್ಲ, ಅವಾಗ ಜನಪ್ರತಿನಿಧಿಗಳು ಪ್ರಬುದ್ಧರಾಗೋದಿಲ್ಲ. ಮುಂದಿನ ಜನರೇಷನ್ ಅನ್ನು ಯಾರು ಮನಸ್ಸಿನಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಾರೆ ಅವರು ಪ್ರಬುದ್ಧರಾಗ್ತಾರೆ ಅಂತ ಹೇಳಿ ಗವಿಸಿದ್ದೇಶ್ವರ ಸ್ವಾಮೀಜಿಯವರು ಹೇಳಿದ್ರು. ಆ ಮಾತು ಇವತ್ತು ಶ್ರೀನಿವಾಸ್ ಅವರು ಸತ್ಯ ಮಾಡಿದ್ದಾರೆ. ಶ್ರೀನಿವಾಸ್ ಅವರು ಒಬ್ಬ ಪ್ರಬುದ್ಧ ರಾಜಕಾರಣಿ, ಪ್ರಬುದ್ಧ ಜನಪ್ರತಿನಿಧಿ ಅನ್ನೋದಕ್ಕೆ ಇದೊಂದು ಸಾಕ್ಷಿಯಾಗಿದೆ. ಇಂಥ ಸಾಕ್ಷಿಗಳು ಸುಮಾರಿದಾವೆ. ಎಲ್ಲ ಸಾಕ್ಷಿಗಳಿಗೂ ಕೂಡ ಮುಂದೆ ಜನಗಳು ಉತ್ತರ ಕೊಡ್ತಾರೆ. 200 KV station ಮಾಡಿಸಿರೋದಾಗಿರ್ಬೋದು, ಒಳಚರಂಡಿ ವ್ಯವಸ್ಥೆ ಮಾಡಿಸೋದಾಗಿರ್ಬೋದು, KC valley ನೀರನ್ನು, ಶುದ್ಧೀಕರಿಸಿದ ನೀರನ್ನು ಕ್ಷೇತ್ರಕ್ಕರಿಸಿ ಅಂತರ್ಜಲವನ್ನು ವೃದ್ಧಿ ಮಾಡತಕ್ಕಂಥ ವಿಚಾರದಲ್ಲಾಗಿರ್ಬೋದು, ಸೋಲೂರು ಹೋಬ್ಳಿಗೆ ಬೇಕಾಗಿರ್ತಕ್ಕಂಥ ಮೂಲ ಸೌಕರ್ಯಗಳನ್ನ ಒದಗಿಸೋದ್ರಲ್ಲಿ ಆಗಿರ್ಬೋದು, ಎಲ್ಲ ವಿಚಾರಗಳನ್ನು ಕೂಡ ಅವರು ಇಚ್ಛಾಶಕ್ತಿಯಿಂದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಚಿರಸ್ಥಾಯಿಯಾಗಿ ಅವರ ಹೆಸರು ಈ ಸೋಲೂರು ಹೋಬಳಿನಲ್ಲಿ, ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ತಲತಲಾಂತರದಲ್ಲಿ ಗೆಲ್ಸ್ಕೊಳ್ಳಿ. 2023ರಲ್ಲಿ ಆಯ್ಕೆಯಾದಂಥ ಎನ್.ಶ್ರೀನಿವಾಸ್ ಅವರು ಇಂತಹ ಒಂದು ಸೋಲೂರು ಹೋಬಳಿಯನ್ನು ಮಾಗಡಿಯಿಂದ ಬೇರ್ಪಡಿಸಿ ನೆಲಮಂಗಲ ತಾಲೂಕಿಗೆ ಸೇರಿಸಿದಂಥ ಕೀರ್ತಿ ಏನಾದರೂ ಸೇರ್ತದೆ ಅಂತ ಅಂದರೆ ಅದು ಶ್ರೀನಿವಾಸ್ ಅವ್ರಿಗೆ. ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು ಕೂಡ ಇಂಥವ್ರ ಕಾಲದಲ್ಲಿ ಸೋಲೂರು ಹೋಬಳಿ ಹಿಂಗೆ ಮಾಗಡಿಗೆ ಇತ್ತಂತಪ್ಪ, ನೆಲಮಂಗ್ಲಕ್ಕೆ ಸೇರಿಸಿದ್ರು, ಅವತ್ತಿಂದ ನಾವು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಸೇರ್ಕೊಂಡು ಅನ್ನೋ ವಿಚಾರವನ್ನು ನಮ್ಮ ಮಕ್ಕಳು, ಮೊಮ್ಮಕ್ಕಳು, ಮುಂದಿನ ಪೀಳಿಗೆನೂ ಕೂಡ ಮಾತನಾಡ್ತದೆ. ಮುಂದೆ ಸೋಲೂರಿಗೆ ಸ್ಟೇಷನ್ ಒಂದು ವಿಚಾರವನ್ನು ಅವರು ಪ್ರಸ್ತಾಪ ಮಾಡಿದ್ದಾರೆ, ಸೆಷನ್ನಲ್ಲೂ ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಬೆಳಗ್ಗೆನೂ ಕೂಡ ನನ್ನ ಹತ್ರ ಹೇಳಿದ್ರು, ಸ್ಟೇಷನ್ ಒಂದು ಆಗ್ಬೇಕಣ್ಣ ಸೋಲೂರಿಗೆ, ಸ್ಟೇಷನ್ನು ಖಂಡಿತ ಮಾಡಿಸ್ತೀನಿ ಅಂತ ಹೇಳಿ ಒಂದು ವಿಚಾರವನ್ನು ಹೇಳಿದ್ರು. ಅದೇ ಸೋಲೂರು ಹೋಬಳಿ ಹೆಡ್ ಕ್ವಾರ್ಟರ್ ನಮಗೆ 2000 ಮತಗಳನ್ನ ಕೊಟ್ಟಿದ್ರು ಸೋಲೂರು ಹೋಬಳಿ 4 ಬೂತ್ಗಳಿಂದ. ಅದಕ್ಕೆ 6 ಕೋಟಿ ಅನುದಾನವನ್ನು, ಸೋಲೂರಿಗೆ 6 ಕೋಟಿ ಅನುದಾನವನ್ನು ವಿವಿಧ ಇಲಾಖೆಗಳಲ್ಲಿ 6 ಕೋಟಿ ಅನುದಾನವನ್ನು ಹಾಕಿದ್ದಾರೆ. ಇನ್ನೊಂದು 15 ದಿವಸದಲ್ಲಿ ಅದಕ್ಕೂ ಕೂಡ ಶಂಕುಸ್ಥಾಪನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ ಕಣಣ್ಣ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಅಂಬೇಡ್ಕರ್ ಭವನಕ್ಕೆ 75 ಲಕ್ಷ ಹಣವನ್ನು ಹಾಕಿದ್ದಾರೆ. ಅದೇ ರೀತಿ ಮುಸಲ್ಮಾನರಿಗೆ ಒಂದು ಶಾದಿ ಮಹಲನ್ನು ಮಾಡ್ಕೊಡ್ಬೇಕು ಕಾರಣ ಸೋಲೂರು ಹೋಬಳಿ ಜನತೆ ಮುಸಲ್ಮಾನರಿಗೆ ಪೂರ್ತಿ ಆಗಬೇಕು. ನಾನು ಇವರ ಹತ್ರ, ಜಮೀರ್ ಅಹಮದ್ ಅವ್ರ ಹತ್ರ ಮಾತನಾಡಿದ್ದೀನಿ. 2 ಕೋಟಿ ವೆಚ್ಚದಲ್ಲಿ ಸೋಲೂರಿನಲ್ಲಿ ಒಂದು ಶಾದಿ ಮಹಲ್ನು ಕೂಡ ನಾವು ಕಟ್ಟಿಸ್ತೀವಿ ಅಂತ ಹೇಳಿದ್ದಾರೆ. ಇದೆಲ್ಲ ಕೂಡ ಆದಂಥ ನಂತರದಲ್ಲಿ ಸೋಲೂರು ಜನತೆ ಮುಂದೆ ನಾವು ಹೋಗ್ತೀವಿ. ಸೋಲೂರು ಜನತೆ ಇವರಿಗೆ ಆಶೀರ್ವಾದ ಮಾಡ್ತಾರೆ ಮುಂದಿನ ದಿನಗಳಲ್ಲಿ ಅನ್ನೋ ಆಶಾಭಾವನೆ ನಮಗಿದೆ. ಸೀನಣ್ಣ ಅವರಿಗೆ ನಾವೆಲ್ಲರೂ ಕೂಡ ಸೋಲೂರು ಹೋಬಳಿ ಜನತೆ ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರು ಎಲ್ಲರೂ ಕೂಡ ನಾವು ಧನ್ಯವಾದಗಳನ್ನ ಸಮರ್ಪಿಸ್ತೀವಿ. ಸೋಲೂರು ಹೋಬಳಿಯನ್ನ ಮಾಗಡಿ ತಾಲೂಕಿನಿಂದ ಬೇರ್ಪಡಿಸಿ ನೆಲಮಂಗ್ಲಕ್ಕೆ ಸೇರಿಸಬೇಕು ಅನ್ನೋ ಒಂದು ಹೋರಾಟ ಹೊರಟಾಗ ಪಕ್ಷಾತೀತವಾಗಿ ಎಲ್ಲರೂ ಕೂಡ ಬಂದು ನಮಗೆ ಸಹಕಾರವನ್ನು ಕೊಟ್ಟು, DC ಆಫೀಸ್ಗಾಗಿರ್ಬೋದು, ಎಲ್ಲರೂ ಕೂಡ ಪಕ್ಷಾತೀತವಾಗಿ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಎನ್.ಶ್ರೀನಿವಾಸ್ ಅವರ ಒಂದು ಹೋರಾಟಕ್ಕೆ ಸಹಕಾರವನ್ನು ಕೊಟ್ಟರಲ್ಲ ಎಲ್ಲ ಪಕ್ಷದ ಮುಖಂಡರುಗಳು, ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತಾ.